ಮಾವು ಬೆಳೆಗೆ ಸರ್ಕಾರ ಬೆಂಬಲ ಬೆಲೆ ನೀಡುವಂತೆ ಇತಿಹಾಸ ಪ್ರಸಿದ್ಧ ಚೇಳೂರಿನಲ್ಲಿ ಮಾವು ಬೆಳೆಗಾರರು ಹಾಗೂ ರೈತ ಮುಖಂಡರು ಎರಡು ದಿನ ಮಾವಿನ ಮಂಡಿ ಮುಚ್ಚಿ ಪ್ರತಿಭಟನೆ ಮಾಡಿದ್ರು.
ತೋಟಗಾರಿಕಾ ಇಲಾಖಾ ಸಚಿವ ರೈತರ ಸಮಸ್ಯೆಯನ್ನು ಬಗೆಹರಿಸದ ಜಿಲ್ಲಾಡಳಿತಕ್ಕೆ, ರೈತರ ಸಮಸ್ಯೆಯನ್ನು ಬಗೆಹರಿಸದ ತಾಲೂಕಾಡಳಿತಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ, ನಮ್ಮದು ನಮ್ಮದು ಮಾವು ಬೆಳೆ ನಮ್ಮದು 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 ನಮ್ಮದು. ರೈತರ ಸಮಸ್ಯೆಯನ್ನು ಬಗೆಹರಿಸದ ಜಿಲ್ಲಾಡಳಿತಕ್ಕೆ, ಮಾವು ಬೆಳೆ ತೀವ್ರ ಸಂಕಷ್ಟದಲ್ಲಿದ್ದು ಬೆಳೆ ಕುಸಿದಿದ್ದರೂ ಇತ್ತ ಗಮನ ಹರಿಸದ ಸಚಿವ ಮಲ್ಲಿಕಾರ್ಜುನ್ಗೆ, ಸಚಿವ ಮಲ್ಲಿಕಾರ್ಜುನ್ಗೆ.
ರಾಜ್ಯದಲ್ಲಿ ಚೇಳೂರು ಮಾವು ಮತ್ತು ಹಲಸಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಪ್ರತಿ ವರ್ಷ ಇದ್ದ ಬೆಲೆ ಈ ಬಾರಿ ಬಹಳ ಕುಸಿತ ಕಂಡಿದೆ. ಆದರೆ ಈ ವರ್ಷ ಮಾವು ಹಾಗೂ ಹಲಸು ಬೆಳೆಗಾರರಿಗೆ ದಿನೇ ದಿನೇ ಬೆಲೆ ಕುಸಿತದಿಂದ ಮಾವು ಬೆಳೆಗಾರರು ತೀವ್ರವಾಗಿ ಕಂಗಾಲಾಗಿದ್ದಾರೆ. ಇನ್ನು ಈ ವೇಳೆ ರೈತ ಮುಖಂಡ ಅರೇಹಳ್ಳಿ ಮಂಜುನಾಥ್ ಮಾತನಾಡಿ, ತೋಟಗಾರಿಕೆ ಸಚಿವರೇ, ನಮ್ಮನ್ನೆಲ್ಲ ಮರೆತು ಮಲಗಿದ್ದೀರಾ ನೀವು. ಮಾರುಕಟ್ಟೆಗೆ ಸಾವಿರಾರು ರೈತರು ಮಾವನ್ನ ತಂದರೂ ಕೂಡ ಕೊಳ್ಳುವವರು ಇಲ್ಲದೆ ಹೊರಗಿನ ವ್ಯಾಪಾರಿಗಳು ಬಾರದ ಕಾರಣ ಮಾವಿನಕಾಯಿ ಕೊಳೆತು ನಾರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾವು ಬೆಳೆಗಾರರಿಗೆ ನ್ಯಾಯ ಕೊಡಿಸದಿದ್ದಲ್ಲಿ ರಸ್ತೆಗಿಳಿದು ಪ್ರತಿಭಟನೆ ಮಾಡುತ್ತೇವೆಂದು ತಿಳಿಸಿದರು.
ಅರೇಹಳ್ಳಿ ಮಂಜುನಾಥ್ ಅಂತ ನಾನು ಜಿಲ್ಲಾ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಚೇಳೂರು ಗ್ರಾಮ, Gubbi ತಾಲೂಕು ಚೇಳೂರು ಗ್ರಾಮ ಮಾವು ಮತ್ತು ಹಲಸಿನಲ್ಲಿ ವಿಶೇಷವಾಗಿ ಮಾವು ಮಾವು ಬೆಳೆಯಲ್ಲಿ ವಿಶೇಷವಾದ ಗಮನ ಸೆಳೆದಿದೆ. ಇಲ್ಲಿ ಅತಿ ಹೆಚ್ಚು ಮಂಡಿಗಳಿವೆ. ಇವತ್ತು ಮಾವು ತೀರಾ ತೀರಾ ಅಂದರೆ ತೀರಾ ಅತಿ ತೀರಾ ಕುಸಿತ, ಬೆಲೆ ಕುಸಿತ ಕಂಡಿದೆ. ಫ್ಯಾಕ್ಟ್ರಿಯಲ್ಲಿ ಬೆಳಿಗ್ಗೆ ಒಂದು ರೇಟು, ಮಧ್ಯಾಹ್ನ ಒಂದು ರೇಟು, ಸಾಯಂಕಾಲ ಒಂದು ರೇಟು. ಟ್ರಾನ್ಸ್ಪೋರ್ಟ್ ಖರ್ಚು ಸಹ ಹುಟ್ಟುತ್ತಾ ಇಲ್ಲ. ಇದರಿಂದ ಬೇಸತ್ತ ವರ್ತಕರು, ಮಂಡಿ ವರ್ತಕರು, ವ್ಯಾಪಾರಸ್ಥರು, ರೈತರು ಇವತ್ತು ಕಂಗಾಲಾಗಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕೂಡಲೇ ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆ ಬಂದು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳ್ತಾ, ಮತ್ತು ತೋಟಗಾರಿಕಾ ಸಚಿವ ಎಲ್ ಎಸ್ ಎಸ್ ಮಲ್ಲಿಕಾರ್ಜುನ್ ಸಹ ದಾವಣಗೆರೆಯಲ್ಲಿ ಕೂತ್ಕೊಂಡ್ರೆ ನಡೆಯಲ್ಲ, ಎಲ್ಲ ಕಡೆ ನೋಡಿ ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು. ಮಾವು ಒಂದು ರಾಷ್ಟ್ರೀಯ ಹಣ್ಣು, ಹಾಗಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಯಾವಾಗಲೂ ರೈತರ ಬೆನ್ನೆಲುಬಾಗಿರ್ತೀವಿ.
ಇದು ಸುಮ್ಮನೆ ಸಾಂಕೇತಿಕ ಹೋರಾಟ, ಮುಂದೆ ಬೀದಿಗಿಳಿದು ಬೃಹತ್ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇನ್ನು ಮಾವು ಬೆಳೆಗಾರ ಮಾತನಾಡಿ, ಮಳೆಯಿಂದಾಗಿ ಮಾವಿನಕಾಯಿಗಳು ಮರದಲ್ಲೇ ಹಣ್ಣಾಗಿ ಸುರಿಯುತ್ತಿದೆ. ಮಾರುಕಟ್ಟೆಗೆ ಮಾರಾಟ ಮಾಡಲು ತಂದರೆ ಕೊಳ್ಳುವವರು ಇಲ್ಲದೆ ಚರಂಡಿ, ರಸ್ತೆ ಬೀದಿಗಳಲ್ಲಿ ಮಾವಿನಕಾಯಿಗಳನ್ನು ಸುರಿಯುವಂತೆ ಆಗಿದೆ. ಇನ್ನು ಈ ಎಲ್ಲ ಸಮಸ್ಯೆಗಳನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರವು ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ಅಂತೇಳಿ ಮಾವು ಬೆಳೆಗಾರರು ನಾವು. ಸುಮಾರು ನಮ್ಮದು ಆರುನೂರಿಂದ ಏಳ್ನೂರು ಗಿಡ ಮಾವಿನ ತೋಟ ಇತ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದಲೂ ಮಾವಿನಕಾಯಿ ನಾವು ಬಿಡ್ತಾ ಇದ್ದೀವಿ. ಸೊ ಹೋದ ಸಲ ಆಚೆ ಸಲ ಬಂದ್ಬಿಟ್ಟು ಸುಮಾರು ನನಗೆ ನಮ್ಮ ತೋಟದಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ನನಗೆ ಮಾವಿನಕಾಯಿ ವ್ಯಾಪಾರದಲ್ಲಿ ಆದಾಯ. ಈ ಸಲ ಹದಿನೈದು ಇಪ್ಪತ್ತು ಲಕ್ಷ ಆಗ್ತಿರೋದು, ಈ ಸಲ ಎರಡು ಲಕ್ಷನೂ ಸಹ ನಾವು ತಗೊಳಕ್ಕಾಗ್ತಾ ಇಲ್ಲ.
ಚೂರು ಜೋರಾಗಿ ಮಾತಾಡು, ಜೋರಾಗಿ ಮಾತಾಡು.
ಎರಡು ಲಕ್ಷನೂ ಸಹ ತಗೊಳಕ್ಕಾಗ್ತಾ ಇಲ್ಲ. ಸುಮಾರು ಖರ್ಚು ಬರ್ತದೆ ಮಾವಿನ ಗಿಡಕ್ಕೆ. ನಾವು ಪ್ರತಿಯೊಂದು ಅದನ್ನು ಮೇಂಟೆನೆನ್ಸ್ ಮಾಡಬೇಕಾದ್ರೆ ಎಲ್ಲ ಬಂದಿದ್ದರಿಂದ ತೀವ್ರ ಕುಸಿತ ಉಂಟಾಗಿ ಮಾವಿನ ಬೆಳೆನ ಈ ಸಲ ಕೀಳಕ್ಕೆ ಆಗ್ತಿಲ್ಲ, ಹಂಗೆ ತೋಟದಲ್ಲೇ ಬಿಟ್ಟಿದ್ದೀವಿ. ದಯವಿಟ್ಟು ನಮಗೇನಾದರೂ ಸರ್ಕಾರದಿಂದ ಆಗಲಿ ನಮಗೆ ಬೆಳೆ ಪರಿ ಪರಿಹಾರನ ಕೊಡಬೇಕು. ಆಮೇಲೆ ನಮ್ಗೆ ವರ್ಷ ವರ್ಷ ಬರ್ತಿದ್ದ ಆದಾಯದಲ್ಲಿ ತುಂಬ ಕುಸಿತ ಆಗಿದೆ. ಮಾರ್ಕೆಟಿಗೆ ತರೋಕ್ಕೂ ನಮ್ಮ ಕೈಲಿ ಆಳಿನ ಕೂಲಿ ಕೊಡೋಕ್ಕೂ ಸಹ ಸಾಧ್ಯವಾಗ್ತಿಲ್ಲ. ದಯವಿಟ್ಟು ರೈತರನ್ನು ಕಷ್ಟನ ಹತ್ಕೊಂಡು ನಮ್ಗೆ ಏನಾದರೂ ಮಾಡಿ ಸರ್ಕಾರ ನಮಗೆ ಸಹ ಒಳ್ಳೆಯ ಉಪಯೋಗ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ರಾಜಣ್ಣ, ರಾಘವೇಂದ್ರ, ಕರೀಂ ಮುಂತಾದ ರೈತ ಮುಖಂಡರು ಹಾಜರಿದ್ದರು.